ಸುಮ್ಮನೆ ಹೇಳಿದ್ದೆ, ಕ್ಷಮಾಪಣೆ, ಸುಮ್ಮನೆ.
ಎಂತ
ಮಹಾರಾಜಾಯ ನಮಃ.
ನೂತನವಾಗಿ ಒಂದು ಶೌಚಾಲಯಕ್ಕಾಗಿ MRPL ಸಂಸ್ಥೆ ಅವರ ಅನುದಾನದಲ್ಲಿ ಸುಮಾರು 43 ಲಕ್ಷ ರೂಪಾಯಿಯನ್ನ ಆ ಕಂಪನಿ ಇವತ್ತು ಬಿಡುಗಡೆ ಮಾಡಿದೆ. ನಿಜವಾಗಲೂ ಖುಷಿ ಆಗುತ್ತೆ. ಇವತ್ತು ಶೈಕ್ಷಣಿಕ ಇದಕ್ಕೆ ಒಂದು ಕ್ರಾಂತಿ ಅಂತಾನೆ ಹೇಳ್ಬೋದು ಈ ತರ ಕೊಟ್ಟಾಗ. ಯಾಕಂದ್ರೆ ಅಜೀಂ ಪ್ರೇಮ್ಜಿ ಅವರು ಈ ಶೈಕ್ಷಣಿಕ ಕ್ಷೇತ್ರಕ್ಕೆ 1500 ಕೋಟಿ ಕೊಟ್ಟಿದ್ರು. ಹಾಗೆ ಈ ತರ ಎಲ್ಲಾ ಸಂಘ ಸಂಸ್ಥೆಗಳು ಇವತ್ತು ಈ ರೀತಿಯ ನಮ್ಮ ವಿದ್ಯಾರ್ಥಿಗಳಿಗೆ ಸಹಕಾರ ಕೊಡುವಂತ ಭಾವನೆಗಳು ಇಟ್ಕೊಂಡ್ರೆ ಖಂಡಿತವಾಗಲೂ ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಮಾಡ್ಬೋದು. ನಿಜವಾಗ್ಲೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಗಂಡು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಒಂದು 20-21 ಲಕ್ಷ ರೂಪಾಯಿ ಹತ್ತತ್ರ ಶೌಚಾಲಯ ಮಾಡ್ಲಿಕ್ಕೆ ಒಳ್ಳೆಯ ಅದ್ಭುತವಾದಂತ ಶೌಚಾಲಯ ಬರ್ತಾ ಇದೆ. ಈ ರೀತಿ ಶೌಚಾಲಯ ಮಾಡಕ್ ಕೊಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಖುಷಿ ಆಗುತ್ತೆ. ಯಾಕಂದ್ರೆ ಸರ್ಕಾರದ ಹಣ ಅಷ್ಟೊಂದು ಸಿಗೋದಿಲ್ಲ ನಮಗೆ. ಆದ್ರೂ ಸಹ ಈ ಸಂಸ್ಥೆ MRPL ಅವ್ರ ಸಂಸ್ಥೆಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುವ ಮೂಲಕ ದೊಡ್ಡ ಮೊತ್ತ ಕೊಟ್ಟಿದ್ದಾರೆ, ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದು ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಕಾಲೇಜುಗಳಲ್ಲಿ ಶೌಚಾಲಯಗಳು ಬಹಳ ಚೆನ್ನಾಗಿರ್ಬೇಕು, ಅದು ಬಹಳ ಪ್ರಮುಖ. ಯಾಕಂದ್ರೆ ದೊಡ್ಡ ಮಕ್ಕಳಾಗಿರೋದ್ರಿಂದ ಶೌಚಾಲಯ ತುಂಬಾ ಗಲೀಜಾಗಿರ್ಬಾರ್ದು, ತುಂಬಾ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಕಾನ್ಸೆಪ್ಟ್ ಅಲ್ಲಿ ಅವ್ರು ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀವಿ.